ಸರ್, ಈಗ ನಾಳೆಗೇನು ಆರೋಪಿಗಳನ್ನ ಕರ್ಕೊಬರ್ತಾರೆ ಹೇಗೆ ಅಥವಾ
ಈಗ ಜೆಸಿಲಿದ
ಇಲ್ಲ, ಕರ್ಕೊಂಡ್ ಬರಲ್ಲ.
ಜೆಸಿ.
ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಕೋರ್ಟಲ್ಲಿ ನಾಳೆ ಜಸ್ಟ್ ಒಂದು ಎಗೇನ್ ಇನ್ನೊಂದು ಡೇಟ್ ಹೋಗುತ್ತೆ. ಅದಾದಮೇಲೆ ಇನ್ನು ಸ್ವಲ್ಪ ದಿವಸ ಆದಮೇಲೆ ಬೇಲ್ ಮೂವ್ ಮಾಡೋದು, ಅದು ಮತ್ತೊಂದು ಮತ್ತೊಂದು ಆಮೇಲೆ ನಡೆಯುವಂಥದ್ದು.
ಅದೇ ಪವಿತ್ರ ಅವ್ರದ್ದು ಬೇಲ್ ಮೂವ್ಮೆಂಟು ಹೆಂಗೆ ನಡೀತದೆ?
ಅದೇ ನಾನು ನೋಡೋಣ, ಪವಿತ್ರ ಅವ್ರದ್ದು ಅನ್ಕೊಂತ ಇನ್ನೊಂದು 10-15 ದಿವಸ ನೋಡಿಕೊಂಡು, ಇನ್ನು ಮೇ ಬಿ ಇದಾಗಿ ಒಂದು ವೀಕ್ ಆದಮೇಲೆ definitely I take some decision. ಅದನ್ನು ಮೂವ್ ಆಗೋದಕ್ಕೆ ಯಾವ ಥರ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀನಿ.
ಸರ್, ಜೆಸಿಗೆ ಹೋಗಿ ನೀವೇನಾದ್ರು ಭೇಟಿಯಾಗಿ ಬಂದ್ರ ಸರ್ ಮಾತಾಡ್ತಾರೆ?
ಖಂಡಿತ ಭೇಟಿಯಾಗಿ ಬರ್ತೀವಿ, because ಅದು ಅವ್ರ ಇನ್ಸ್ಟ್ರಕ್ಷನ್ಸ್ ತೊಗೊಳೋದಕ್ಕೆ ನಾನು ಹೋಗಿದ್ದೆ, ಅದು ತೊಗೊಂಡು ಬಂದೆ. ಅಫ್ಕೋರ್ಸ್ ಎಲ್ಲರೂ ಅದು ಕೇಳಿದೆ JCL ಇವ್ರಿಗೆ ನನ್ನ ನೆಕ್ಸ್ಟ್ ಕ್ವಶನ್ ಅದೇ ಬರುತ್ತೆ ನಿಮ್ಮದು, ಯಾಕಂದ್ರೆ ನಂಗೆ ಅಲ್ಲೂ ಅದು ಬಂದಿದೆ, ಅವ್ರಿಗೇನೋ ಸ್ಪೆಷಲ್ ಟ್ರೀಟ್ಮೆಂಟಾ, ಅವ್ರು ಹೇಗಿದ್ದಾರೆ? No, nothing, all are equal. ಅವ್ರಿಗೇನು ಯಾವ ರೀತಿಯಲ್ಲಿ ಅವ್ರಿಗೆ ಖಂಡಿತವಾಗಿಯೂ ಅಲ್ಲಿ ವ್ಯವಸ್ಥೆಗಳಿರಬೇಕು ಅಂತ ಕಾನೂನು ಮುಖಾಂತರ ಅವ್ರಿಗೆ ಏನಿರುತ್ತೆ ಅದು ಕಾನೂನು ಮುಖಾಂತರ ಅವ್ರಿಗೆ ಏನು ಹಕ್ಕಿರುತ್ತೆ ಅದ್ರ ಪ್ರಕಾರನೇ ಅವ್ರ ವ್ಯವಸ್ಥೆಗಳು ಅಲ್ಲಿದೆ.
ಆದರೆ ಸಾಮಾನ್ಯರಿಗೆ ಭೇಟಿ ಮಾಡೋದಕ್ಕೆ ಒಂದು ಎರಡು ಸಲ ವ್ಯವಸ್ಥೆ ಇರ್ಬೋದು, ಬಟ್ ಇವರಿಗೆ ಯಾರು ಬಂದರೂ ಬಿಡ್ತಾ ಇದ್ದಾರೆ,
darshan ಅವರು.
ಇಲ್ಲ ಇಲ್ಲ ನೋಡಿ, ಇಲ್ಲ ನೋಡಿ, ವಾರದಲ್ಲಿ 3 ದಿವಸ 3 ದಿವಸ ಹೋಗ್ಬೋದು.
ಬಿಡ್ತಾ ಇದ್ದಾರೆ, ಫ್ಯಾಮಿಲಿಯವರಂತೂ ಆರಾಮಾಗಿ ವಾರದಲ್ಲಿ 2 ದಿನ ಹೋಗ್ತಾರೆ, ಈ ಥರ ಎಲ್ಲ ಹೇಳ್ತಾರೆ.
ಕಾನೂನು ಪ್ರಕಾರ ಕೂಡ 3 ದಿವಸ ಹೋಗ್ಬೋದಲ್ಲ. Family members as a lawyers ನಾವು ಡೈಲಿ ಬೇಕಾದ್ರೆ ಹೋಗ್ಬೋದು. ನಾವು ನಮಗೆ ಯಾವ್ದು ಟೈಮಿಂಗ್ಸ್ ಫಿಕ್ಸ್ ಇರುತ್ತೆ, ನಾವು ಹೋಗ್ಬೋದು. ಬಟ್ ಫ್ಯಾಮಿಲಿಯವರು 3 ದಿವಸ ಹೋಗ್ಬೋದು. ಇಲ್ಲಿ ಹೋಗಿರೋದು ನಾನು ನೋಡಿದೆ, ಹೋದ ವಾರದಲ್ಲಿ ಒಂದು 3 ದಿವಸ 3 ಜನ ಡಿಫ್ರೆಂಟಾಗಿ ಹೋಗಿದ್ದಾರೆ ಅಷ್ಟೇ. ಆ್ಯಂಡ್ ಜೊತೆಗೆ ಎಕ್ಸ್ಟ್ರಾ ಏನು ಹೋಗಿಲ್ಲ ನಾನು ನೋಡಿದ ಪ್ರಕಾರ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.